ಎಲ್ರಿಗೂ ನಮಸ್ಕಾರ. ಡಾಕ್ಟರ್ ಗುರು ಕವಿತಾ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದಂತಹ ಸ್ವಾಗತ. ಶಿಕ್ಷಕರಾಗಿರ್ಬೋದು, ಪೋಷಕರಾಗಿರ್ಬೋದು, ನಾವು ಈ ಒಂದು ಅಭ್ಯಾಸವನ್ನ ನಮ್ಮ ಮಕ್ಕಳಲ್ಲಿ ಬೆಳೆಸಿದ್ರೆ ಅವರು ಖಂಡಿತವಾಗಿ ಜೀವನದಲ್ಲಿ ಯಶಸ್ವಿ ವ್ಯಕ್ತಿಗಳಾಗೋದಕ್ಕೆ ಸಾಧ್ಯ ಆಗುತ್ತೆ. ಆ ಅಭ್ಯಾಸ ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಕೊನೆವರೆಗೂ ನೋಡಿ. ಇವತ್ತು ನಾನು ನಿಮಗೆ ಹೇಳುವಂತ ಆ ಒಂದು ಅಭ್ಯಾಸ ನಿಮಗೆ ಮೋಸ್ಟ್ಲಿ ಯಾರು ಹೇಳಿರ್ಲಿಕ್ಕಿಲ್ಲ. ಹಾಗಾದ್ರೆ ಆ ಅಭ್ಯಾಸ ಯಾವುದು ಅಂತ ಈಗ ನಾವು ನೋಡೋಣ. ನೋಡಿ, ನಾವು ನಮ್ಮ ಮಕ್ಕಳ ಜೀವನ ಚೆನ್ನಾಗಿರ್ಬೇಕು, ಅವರ ಭವಿಷ್ಯ ಉತ್ತಮವಾಗಿರ್ಬೇಕು ಅಂತ ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನ ನಮ್ಮ ಮಕ್ಕಳಿಗೆ ನಾವು ಕೊಡ್ಸಿರ್ತೀವಿ. ಅವ್ರಿಗೆ ಉತ್ತಮವಾದಂತಹ ಶಾಲೆಗಳಿಗೆ ಕಳಿಸಿರ್ತೀವಿ, ಉತ್ತಮವಾದಂತಹ ಕಾಲೇಜುಗಳಿಗೆ ಅವ್ರಿಗೆ ನಾವು ಕಳಿಸಿರ್ತೀವಿ, ಉತ್ತಮವಾದಂತಹ ಕೋರ್ಸ್ಗಳಿಗೆ ಅವ್ರು ನಾವು ಅಡ್ಮಿಷನ್ ಮಾಡಿಸಿರ್ತೀವಿ. ಒಟ್ಟಾರೆಯಾಗಿ ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನ ನಾವು ಅವ್ರಿಗೆ ಕೊಡ್ಸಿರ್ತೀವಿ. ಅವರು ಕೂಡ ಉತ್ತಮವಾಗಿ ಓದಿ ಉತ್ತಮವಾದಂತಹ ಪರ್ಸಂಟೇಜ್ ತೆಗೆದುಕೊಂಡು ತಮ್ಮ ಶಿಕ್ಷಣವನ್ನ ಮುಗಿಸಿ ಕಾಲೇಜ್ಗಳಿಂದ ಹೊರಗಡೆ ಬಂದ ಮೇಲೆ ಅವ್ರಿಗೆ ಒಂದು ಉತ್ತಮವಾದಂತಹ ಉದ್ಯೋಗ ಸಿಕ್ಕಿಲ್ಲ, ಅಥವಾ ಸಿಕ್ಕಿದ್ರೂ ಕೂಡ ಅದರಲ್ಲಿ ಅವರು ಯಶಸ್ಸನ್ನ ಕಾಣ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ ಎಲ್ಲೋ ಏನೋ ಒಂದು ಕೊರತೆ ಇದೆ ಅಂತ ನಮ್ಗೆ ಅನ್ಸುತ್ತಲ್ವಾ? ಹಾಗಾದ್ರೆ ಆ ಕೊರತೆ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಹಾಗಾಗಿ ಆ ಒಂದು ಕೊರತೆಯನ್ನ ನಾವು ನೀಗಿಸಿದ್ರೆ ನಮ್ಮ ಮಕ್ಕಳು ಖಂಡಿತವಾಗಿ ಅವರ ಒಂದು ವೃತ್ತಿ ಜೀವನದಲ್ಲಿ ಅಥವಾ ಅವರ ಉದ್ಯೋಗದಲ್ಲಿ, ಈವನ್ ಅವರ ವೈಯಕ್ತಿಕ ಜೀವನದಲ್ಲಿ ಕೂಡ ಅವರು ಸಕ್ಸಸ್ಫುಲ್ ಆಗೋದಕ್ಕೆ ಸಾಧ್ಯ ಆಗುತ್ತೆ, ಯಶಸ್ವಿ ವ್ಯಕ್ತಿಗಳಾಗೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾದ್ರೆ ಆ ಅಭ್ಯಾಸ ಯಾವುದು, ಆ ಕೊರತೆ ಯಾವುದು ಅಂತ ಈಗ ನೋಡೋಣ. ನೋಡಿ, ಇಲ್ಲಿ ನಾವು ಒಂದು ವಿಷಯವನ್ನ ಅರ್ಥ ಮಾಡ್ಕೋಬೇಕು. ನಾವು ಈಗ ಇರುವಂತಹದ್ದು ಮಾಹಿತಿ ತಂತ್ರಜ್ಞಾನದ ಯುಗ. ಮಾಹಿತಿ ತಂತ್ರಜ್ಞಾನದ ಯುಗದಲ್ಲಿ ಮಾಹಿತಿ ಮತ್ತೆ ತಂತ್ರಜ್ಞಾನ ಎರಡೂ ಕೂಡ ತುಂಬಾ ಮುಖ್ಯವಾಗಿ ಅದರ ಒಂದು ಅರಿವು ಹಾಗೇನೆ ಕೌಶಲ್ಯ ನಮ್ಮ ಮಕ್ಕಳಿಗೆ ಇರ್ಬೇಕಾಗತ್ತೆ. ನಮ್ಮ ಸುತ್ತಮುತ್ತ ನಡೀತಾ ಇರುವಂತಹ ಒಂದು ವಿದ್ಯಮಾನಗಳ ಅರಿವು ನಮ್ಮ ಮಕ್ಕಳಿಗೆ ಇರ್ಬೇಕಾಗತ್ತೆ. ಹಾಗೇನೆ ತಂತ್ರಜ್ಞಾನದ ಬಗ್ಗೆ ಕೂಡ ಅವ್ರಿಗೆ ಮಾಹಿತಿನೂ ಇರ್ಬೇಕಾಗತ್ತೆ, ಹಾಗೇನೆ ಕೌಶಲ್ಯನೂ ಕೂಡ ಇರ್ಬೇಕಾಗತ್ತೆ. ನಿಮ್ಗೆ ಈಗಾಗ್ಲೇ ಗೊತ್ತಿರೋ ಹಾಗೆ ಎಲ್ಲ ಕಡೆ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ಅದು ತನ್ನ ಹಸ್ತವನ್ನ ಚಾಚ್ತಾ ಇದೆ. ಇನ್ನು ಮುಂಬರುವ ವರ್ಷಗಳಲ್ಲಿ ಖಂಡಿತವಾಗಿ ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಿದೆ ಅದು ಎಲ್ಲಾ ಕ್ಷೇತ್ರಗಳನ್ನು ಸಂಪೂರ್ಣವಾಗಿ ಖಂಡಿತವಾಗಿ ಅದು ವ್ಯಾಪಿಸಿಕೊಳ್ಳುತ್ತೆ. ಇದೊಂದೇ ಅಲ್ಲ, ನಿಮ್ಗೆಲ್ಲ ಈಗಾಗ್ಲೇ ಗೊತ್ತಿರೋ ಹಾಗೆ ಈ ಒಂದು ಕೃತಕ ಬುದ್ಧಿಮತ್ತೆ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನ್ ಹೇಳ್ತೀವಿ, ಇದು 100 ಜನರ ಕೆಲಸವನ್ನ ಒಂದೇ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಮುಂಬರುವ ದಿನಗಳಲ್ಲಿ ಉದ್ಯೋಗಗಳ ಕೊರತೆ ತುಂಬಾನೇ ಹೆಚ್ಚಾಗಿ ನಮ್ಮನ್ನ ಕಾಡುತ್ತೆ, ನಮ್ಮ ಮಕ್ಕಳನ್ನ ಕೂಡ ಅದು ಕಾಡುತ್ತೆ. ನೋಡಿ, ಈ ರೀತಿಯಾದಂತಹ ಪರಿಸ್ಥಿತಿ ಎದುರಾದಾಗ ನಮ್ಮ ಮಕ್ಕಳಲ್ಲಿ ಒಂದು ಮಾಹಿತಿಯ ಕೊರತೆ ಇದ್ದಾಗ ಅಥವಾ ಒಂದು ತಂತ್ರಜ್ಞಾನದ ಕೊರತೆ ಅಥವಾ ಒಂದು ಕೌಶಲ್ಯದ ಕೊರತೆ ಇದ್ದಾಗ ಅವರು ಜೀವನದಲ್ಲಿ ತುಂಬಾ ಕಷ್ಟಪಡಬೇಕಾಗತ್ತೆ. ಅವರಿಗೆ ಒಂದು ಸೂಕ್ತವಾದಂತಹ ಉದ್ಯೋಗ ಸಿಕ್ಕಿಲ್ಲ ಅಥವಾ ಉದ್ಯೋಗದಲ್ಲಿ ಅವರು ಯಶಸ್ಸನ್ನ ಕಾಣ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಏನೋ ತೊಂದರೆ ಆಗ್ತಾ ಇದೆ ಅಂದ್ರೆ ಅವರು ತಾವೇ ಒಂದು ಸ್ವಂತ ಉದ್ಯೋಗವನ್ನ ಕೂಡ ಮಾಡ್ಲಿಕ್ಕೆ ಅವರಲ್ಲಿ ಆ ಒಂದು ಎಬಿಲಿಟಿ ಇರೋದಿಲ್ಲ, ಕೇಪಬಿಲಿಟಿ ಇರೋದಿಲ್ಲ. ಹಾಗಾಗಿ ನಾವು ಶಿಕ್ಷಕರು ಮತ್ತು ಪೋಷಕರು ಏನ್ ಮಾಡ್ಬೇಕಾಗತ್ತೆ ಅಂತಂದ್ರೆ, ಮೊದಲನೇದಾಗಿ ನಾವು ಮಾಡ್ಬೇಕಾಗಿರೋದು ನಮ್ಮ ಮಕ್ಕಳಲ್ಲಿರುವಂತಹ ಆ ಒಂದು ಮಾಹಿತಿಯ ಕೊರತೆಯನ್ನ ನಾವು ನೀಗಿಸ್ಬೇಕು. ಅದನ್ನ ನಾವು ಯಾವ ರೀತಿ ಮಾಡಬಹುದು ನೋಡಿ, ನಾವು ಮಾಡ್ಬೇಕಾಗಿರೋದಿಷ್ಟೇ, ನಮ್ಮ ಮಕ್ಕಳಿಗೆ ಚಿಕ್ಕಂದಿನಿಂದಲೇ ಯಾವ್ದಾದ್ರು ಒಂದು ಹೊಸ ವಿಷಯದ ಬಗ್ಗೆ ಪ್ರತಿದಿನ ಅವರು ತಿಳಿದುಕೊಳ್ಳೋ ರೀತಿನಲ್ಲಿ ನಾವು ಪ್ರೋತ್ಸಾಹವನ್ನ ನೀಡ್ಬೇಕು. ಅದು ಯಾವುದೇ ವಿಷಯ ಆಗಿರ್ಬೋದು. ನೋಡಿ, ನಮ್ಮ ಮಕ್ಕಳಿಗೆ ಈಗಿರುವಂತಹ ಮಾಹಿತಿ ಕೊರತೆ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ, ಮೊನ್ನೆ ಒಂದು ಪ್ರೋಗ್ರಾಮ್ ಅಲ್ಲಿ ಒಬ್ರು ಗೆಸ್ಟ್ ಹೇಳ್ತಾ ಇದ್ರು, ನನ್ನ ಮಗನಿಗೆ ಈ ಒಂದು ಮನೆಯಲ್ಲಿ ನಾವು ಏನು ಹಾಲು ತೆಗೆದುಕೊಂಡ್ ಬರ್ತೀವಿ, ಈ ಹಾಲು ಎಲ್ಲಿಂದ ಬರುತ್ತೆ ಅಂತ ಕೇಳಿದ್ರೆ ಅವನ್ ಹೇಳ್ದ, ಇದು ಪ್ಯಾಕೆಟ್ ಅಲ್ಲಿ ಅಂಕಲ್ ತಂದು ಕೊಡ್ತಾರೆ ಮಮ್ಮಿ, ಅಲ್ಲಿಂದ ಹಾಲು ಬರುತ್ತೆ ಅಂತ. ಪ್ಯಾಕೆಟ್ ಅಲ್ಲಿ ಹಾಲು ಬರುತ್ತೆ, ಡೈರಿಯಿಂದ ಬರುತ್ತೆ ಅಥವಾ ಅಂಗಡಿಯಿಂದ ಬರುತ್ತೆ ಹಾಲು ಅಂತ ಅವನು ಹೇಳ್ದ. ಆದ್ರೆ ಆ ಒಂದು ಹಾಲಿನ ಮೂಲವಾದಂತಹ ಒಂದು ಸೋರ್ಸ್ ಯಾವುದು ಅನ್ನೋದೇ ಆ ಒಂದು ಮಗುವಿಗೆ ಗೊತ್ತಿಲ್ಲ. ನೋಡಿ, ಈ ಒಂದು ಮಟ್ಟಕ್ಕೆ ನಮ್ಮ ಮಕ್ಕಳು ಇವತ್ತಿನ ದಿನದಲ್ಲಿ ಇದ್ದಾರೆ. ಸೊ ಹಾಗಾಗಿ ನಾವು ದಿನನಿತ್ಯ ಬಳಸುವಂತಹ ಹಲವಾರು ವಸ್ತುಗಳ ಬಗ್ಗೆ ಮಾಹಿತಿನೇ ನಮ್ಗೆ ಇರೋದಿಲ್ಲ. ಫಾರ್ ಎಕ್ಸಾಂಪಲ್, ಒಂದು ಕುರ್ಚಿ ಅಂತ ತೆಗೆದುಕೊಂಡ್ರೆ ಆ ಕುರ್ಚಿಯನ್ನ ಯಾವ ಮರದಿಂದ ಮಾಡಿದ್ದಾರೆ, ಆ ಮರ ಎಲ್ಲಿ ಬೆಳೆಯುತ್ತೆ, ಯಾವ ರೀತಿ ಆ ಮರವನ್ನ ಕುರ್ಚಿಯನ್ನಾಗಿ ಪರಿವರ್ತನೆ ಮಾಡಲಾಗುತ್ತೆ ಅನ್ನೋದೇ ನಮ್ಗೆ ಗೊತ್ತಿರೋದಿಲ್ಲ. ದೊಡ್ಡವ್ರಿಗೆ ಗೊತ್ತಿರಲ್ಲ, ಇನ್ನು ಚಿಕ್ಕ ಮಕ್ಕಳಿಗೆ ಗೊತ್ತಿರ್ಲಿಕ್ಕೆ ಹೇಗೆ ಸಾಧ್ಯ? ಹಾಗೆ ಒಂದು ಮರದ ಬಗ್ಗೆ ಆಗಿರ್ಬೋದು, ಒಂದು ಹಣ್ಣಿನ ಬಗ್ಗೆ ಆಗಿರ್ಬೋದು, ಹಾಗೇನೆ ನಮ್ಮ ಸುತ್ತಮುತ್ತ ಏನು ಪ್ರಚಲಿತ ವಿದ್ಯಮಾನಗಳು ನಡೀತಾ ಇವೆ ಅದ್ರ ಬಗ್ಗೆ ಆಗಿರ್ಬಹುದು. ಹೀಗೆ ಹಲವಾರು ವಿಷಯಗಳು ಇರುತ್ತವೆ ಪ್ರತಿದಿನ ತಿಳಿದುಕೊಳ್ಳೋದಕ್ಕೆ. ನಮ್ಮ ಮಕ್ಕಳಿಗೆ ಪ್ರತಿದಿನ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ತಿಳಿದುಕೊಳ್ಳೋದಕ್ಕೆ, ಅದರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳೋದಕ್ಕೆ ನಮ್ಮ ಮಕ್ಕಳನ್ನ ನಾವು ಪ್ರೋತ್ಸಾಹಿಸಿದ್ರೆ, ಹಾಗೇನೆ ಅವರು ಪಡೆದುಕೊಂಡ ಮಾಹಿತಿಯನ್ನ ಅವರು ನಮ್ ಜೊತೆ ಶೇರ್ ಮಾಡ್ಕೋಬೇಕು. ಆ ರೀತಿಯಾದಂತ ಒಂದು ಪ್ರೋತ್ಸಾಹವನ್ನ ನಾವು ನಮ್ಮ ಮಕ್ಕಳಿಗೆ ಕೊಟ್ಟಿದ್ದೆ ಆದ್ರೆ, ನೋಡಿ, ದಿನಕ್ಕೆ ಒಂದು ಮಾಹಿತಿ ಆದ್ರೆ 365 ದಿನಕ್ಕೆ 365 ಮಾಹಿತಿ ಮಕ್ಕಳಲ್ಲಿ ಇರುತ್ತೆ. ಹಾಗೇನೆ ಪ್ರತಿ ವರ್ಷ ಈ ಒಂದು ಅಭ್ಯಾಸವನ್ನ ನಾವು ಬೆಳೆಸ್ಕೊಂಡು ಬಂದಿದ್ದೆ ಆದ್ರೆ ಮಕ್ಕಳಲ್ಲಿ ಎಷ್ಟು ಅಗಾಧವಾದಂತಹ ಒಂದು ಜ್ಞಾನ ಸಂಪತ್ತು ಉಂಟಾಗುತ್ತೆ. ಅವರಲ್ಲಿ ಈ ಮಾಹಿತಿಯ ಭಂಡಾರವೇ ಇರುತ್ತೆ. ನೀವು ಯಾವುದೇ ಒಂದು ವಿಷಯದ ಬಗ್ಗೆ ಕೇಳಿದ್ರು ಅವರು ಅದರ ಬಗ್ಗೆ ಹೇಳಲಿಕ್ಕೆ ಸಮರ್ಥರಾಗ್ತಾರೆ. ಈ ರೀತಿಯಾಗಿ ಮಕ್ಕಳಲ್ಲಿ ಮಾಹಿತಿ ಹೆಚ್ಚಾದಂತೆ ಅವರಲ್ಲಿ ಆತ್ಮವಿಶ್ವಾಸ ಕೂಡ ಹೆಚ್ಚಾಗುತ್ತೆ. ಅವರಲ್ಲಿ ಬೇರೆ ಬೇರೆ ರೀತಿಯಾದಂತಹ ಐಡಿಯಾಸ್ ಬರುತ್ತೆ. ಆ ಐಡಿಯಾಸ್ನ ಇಟ್ಕೊಂಡು ಅವರು ಮುಂದೆ ಜೀವನದಲ್ಲಿ ಏನಾದರೂ ಒಂದು ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಮಾಹಿತಿಯ ಕೊರತೆ ಇದ್ದಾಗ ಐಡಿಯಾಸ್ ಬರೋದಿಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಾವು ನಮ್ಮ ಮಕ್ಕಳಿಗೆ ಈ ಒಂದು ಮಾಹಿತಿಯ ಕೊರತೆಯನ್ನ ನೀಗಿಸ್ಬೇಕು. ಅದರ ಜೊತೆಗೆ ಇನ್ನೊಂದು ಮುಖ್ಯವಾದಂತಹ ಕೆಲಸವನ್ನು ಕೂಡ ನಾವು ಮಾಡ್ಬೇಕಾಗತ್ತೆ. ನಮ್ಮ ಮಕ್ಕಳಿಗೆ ಅಗತ್ಯವಾದಂತಹ ಕೌಶಲ್ಯಗಳನ್ನು ಕೂಡ ನಾವು ಬೆಳೆಸ್ಬೇಕಾಗುತ್ತೆ. ನೋಡಿ, ಈ ಎರಡು ಕೆಲಸಗಳನ್ನ ನಾವು ಮಾಡಿದ್ದೇ ಆದ್ರೆ ಖಂಡಿತವಾಗಿ ನಮ್ಮ ಮಕ್ಕಳು ತಮ್ಮ ಜೀವನದಲ್ಲಿ ಯಶಸ್ವಿ ಆಗೇ ಆಗ್ತಾರೆ. ಅವ್ರಿಗೆ ಸೂಕ್ತವಾದಂತಹ ಉದ್ಯೋಗ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಅವರು ತಾವೇ ಒಂದು ಸ್ವಂತ ಉದ್ಯೋಗವನ್ನ ಕೂಡ ಪ್ರಾರಂಭ ಮಾಡ್ತಾರೆ. ಅದರಲ್ಲಿ ಏನಾದ್ರೂ ಒಂದು ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ನೋಡಿ, ಹೀಗೆ ಮಾಹಿತಿ ಮತ್ತೆ ತಂತ್ರಜ್ಞಾನ ಇದೆರಡರ ಅರಿವು, ಇದೆರಡರ ಜ್ಞಾನ, ಹಾಗೇನೆ ಅಗತ್ಯವಾದಂತಹ ಕೌಶಲ್ಯಗಳನ್ನ ನಾವು ನಮ್ಮ ಮಕ್ಕಳಲ್ಲಿ ಬೆಳೆಸಿದ್ದೇ ಆದ್ರೆ ಅವರು ಖಂಡಿತವಾಗಿ ಜೀವನದಲ್ಲಿ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗೇ ಆಗತ್ತೆ. ನಿಮ್ಗೆ ಏನನ್ಸುತ್ತೆ ಈ ವಿಡಿಯೋ ಬಗ್ಗೆ? ನಾನು ಕೊಟ್ಟಂತಹ ಮಾಹಿತಿ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನ ದಯವಿಟ್ಟು ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ಇದಿಷ್ಟು ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನನಗೂ ಕೂಡ ಒಂದು ರೀತಿಯಾದಂತಹ ಮೋಟಿವೇಶನ್ ಸಿಗುತ್ತೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡ್ಲಿಕ್ಕೆ. ಇದಿಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ, ಧನ್ಯವಾದ.